ನಿಮ್ಗೊಂದು ಹಾಡು ಹೇಳ್ತೀನಿ ನಾನು. ಆ ಹಾಡು ಹೇಳಿದಾಗ ನಿಮ್ಗೆ ಯಾರು ನೆನಪಾಗ್ತಾರೆ ನೋಡ್ರಿ. ತಡ್ರಿ, ಮೊದಲು ಚಸ್ಮಾ ತೆಗೆದ್ಬಿಡ್ತೀನಿ. ಹಾಂ, ಸಂತನೆಂದರೆ ಯಾರು ದಿವ್ಯತೆಯ ಅರಿತವರು, ನಿಮ್ಗೆ ಗೊತ್ತೇ ಇರುತ್ತೆ ರೀ. ಹಾಂ, ಕರೆಕ್ಟ್ ರೀ, ಸಿದ್ದೇಶ್ವರ ಸ್ವಾಮಿಗಳು. ಸಿದ್ದೇಶ್ವರ ಸ್ವಾಮಿಗಳು ನಿಮ್ಗೆ ಗೊತ್ತಿದ್ದ ಹಾಗೆ ಬಿಜಾಪುರೊಳಗೆ ಇದ್ರಿ. ಅವ್ರು ರೀಸೆಂಟಾಗಿ ಅವರು ನಮ್ಮಿಂದ ಅಗಲಿದ್ರು. ತುಂಬ ಅಂದರೆ ತುಂಬ ಸಾಮಾನ್ಯ ಸರಳ ವ್ಯಕ್ತಿತ್ವಗಳಂತಹ ಒಬ್ಬರು ಹ್ಯೂಮನ್ ಬೀಯಿಂಗ್, ಒಬ್ಬರು ಮನುಷ್ಯರು. ಅಂಥವ್ರು ನಮ್ಮ ಜೊತೆ ಇದ್ರು. ಅವರಿಗೆ ನಡೆದಾಡುವ ದೇವರು ಅಂತ ಕರಿತಿದ್ರು. ಈಗ ನಾನು ಹೇಳಕ್ ಹೊರಟಿರೋದೇನಂದ್ರೆ, ಇವತ್ತು ನಾವು ಅದೀವಿ ರೀ Savalasanga ಅಂತೇಳಿ. ಈ Savalasangada ಸ್ಪೆಷಾಲಿಟಿ ಏನು ಅಂತಂದ್ರೆ, ಇಲ್ಲಿ ಏನಿಲ್ಲ ಅಂದ್ರೆ ಸುಮಾರು ಅಂದ್ರೆ ಸುಮಾರು ಗಿಡಗಳ ಹಚ್ಚಾರ್ರಿ. ಲೆಕ್ಕ ಎಷ್ಟು ಅಂತ ಗೊತ್ತಿಲ್ಲ, ಇಲ್ಲಿಯ ಸಿಬ್ಬಂದಿಯವ್ರಿಗೆ ಕೇಳ್ತೀನಿ, ಅವಾಗ ಗೊತ್ತಾಗಬಹುದು. ಈಗ ನಾನು ಇಲ್ಲಿ ಒಂದಿಷ್ಟು ವ್ಯೂಗಳನ್ನ ಹಾಕ್ತೀನಿ, ನೋಡ್ಕೊಂಬರ್ರಿ. <laughs> ಬಂದ್ರಿ ಬರ್ರಿ. ನೋಡಿರಿ ನೀವು ಸ್ವಾಮಿಗಳನ್ನ?
ಹೌದು ನೋಡೇವ್ರಿ, ಭಾಳ ಸರಿ ನೋಡೇವ್ರಿ ನಾವು.
ಎಷ್ಟಲ್ಲಿ ನೋಡಿರಿ?
ತುಂಬ ಸರಿ ಇಲ್ಲಿ ಹೊರ್ತಿ ಒಳಗೆಲ್ಲ ಬಂದವ್ರ ಪ್ರವಚನ, ಆಧ್ಯಾತ್ಮದ ಮಾತುಗಳಾಗಿರ್ಬೋದು ಮಾಡೋಗ್ಯಾರ. ಇಲ್ಲಿ ಶಾಲೆಗಳಿಗೆ ಭೇಟಿ ನೀಡ್ಯಾರ. ಮತ್ತು ಜಾತ್ರೆ ಸಮಯದೊಳಗೆ 21 ದಿನ 15 ದಿನ ಅಂಥೇಳಿ ಅವರ ಬೆಳಿಗ್ಗೆ 2 ಗಂಟೆ 3 ಗಂಟೆ ಮಾತುಗಳಿರ್ತಿತ್ತು ರೀ.
ಹ್ಮ್ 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 ಹ್ಮ್
ಅಂದ್ರೆ ಅವ್ರ ಜೀವನ ವೃತ್ತಿ ಮತ್ತು ಇನ್ನಿತರ ಪ್ರವಚನಗಳು ಹೇಳ್ತೀರಿ ಅವರು.
ಹಾ ಹಾ ಹಾ
ಜನರಿಗೆ ಹಾಳಾಗಬೇಡ್ರಿ, ಚಟ ಮಾಡಬೇಡ್ರಿ, ಮತ್ತು ಸರಳವಾಗಿ ಬದುಕಬೇಕು, ಬದುಕುದು ಹೆಂಗೆ ಅಂತ ಹೇಳಿದರು.
ಹ್ಮ್ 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 ಹ್ಮ್
ಅಂದ್ರೆ ಒಂದು ಹೇಳ್ಬೇಕಂದ್ರೆ ಒಂದು ದೇವ್ರಂತ ಮನುಷ್ಯ, ನಡೆದಾಡುವ ದೇವ್ರಂತ ಅದಕ್ಕೆ ಅಂದಾರ್ರಿ ಅವ್ರಿಗೆ.
ಹ್ಮ್ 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 ಹ್ಮ್
ಯಾವುದು ಏನು ಚಟ ಇಲ್ಲ ಅವರು. ಅಂದ್ರೆ ಅವ್ರ ಅಂಗಿತ್ತು, ಬಟ್ ಅಂಗಿಗೆ ಜೇಬಿರಲಿಲ್ಲ.
ಹ್ಮ್ ಹ್ಮ್
1 ರೂಪಾಯಿನೂ ಸಾಯೋ ತನಕ ಅವ್ರು ಖರ್ಚು ಮಾಡದೆ ಸರಳ ಜೀವನವನ್ನು ನಡೆಸಿ ಇದು ಮುಂದಿನ ಪೀಳಿಗೆಗೆ ದುಡ್ಡೇ ಇಂಪಾರ್ಟೆಂಟ್ ಅಲ್ಲ ಅಂತ ತೋರಿಸಿಕೊಟ್ಟಂಥ ಮನುಷ್ಯ ಅಂತಲೇ ಹೇಳ್ಬೋದು ಅವ್ರು.
ಹ್ಮ್ ಓಹೋ ಹೋ ಹೋ. ಅವರ ವ್ಯಕ್ತಿತ್ವದಿಂದ ನೀವೇನಾದ್ರೂ ಇನ್ಸ್ಪೈರ್ ಆಗಿ ತಗೊಂಡಿರಿ? ಹಾ.
ಕಲಿಯೋದು ಭಾಳಷ್ಟು ಐತ್ರಿ.
ಹ್ಮ್
ಅಂದ್ರೆ ಎಲ್ಲರೂ ಕೇಳಿ ಬಿಡ್ತಾರೋ, ಅಂದ್ರೆ ಅವು ಕಲಿಯೋದೈತಿ, ಕಲಿಬೇಕ್ರಿ ಅವ್ರ ವ್ಯಕ್ತಿತ್ವ. ಅಂದ್ರೆ ಅವ್ರು ಹೇಳಿದಂಥ ಈಗ ಜನ ನಿಮ್ಗೆ ಗೊತ್ತಿರ್ಬೋದು, ಎಲ್ಲರೂ ದುಡ್ಡಿನ ಮೇಲೆ ಕಾನ್ಸಂಟ್ರೇಟ್ ಐತಿ.
ಹ್ಮ್
ಅದನ್ನು ಬಾಯಿಂದ ಹೇಳಕ್ಕೆ ಆಗಂಗಿಲ್ಲ ರೀ ಅವ್ರ ವ್ಯಕ್ತಿತ್ವವನ್ನು.
ಹ್ಮ್ ಹ್ಮ್
ಅವರು ಇಮ್ಯಾಜಿನ್ ಮಾಡ್ಕೊಳಕ್ ಕೂಡ ಸಾಧ್ಯ ಇಲ್ಲ. ಆ ಥರ ವ್ಯಕ್ತಿತ್ವ ಇಟ್ಕೊಂಡು ಬೆಳೆದಂತಹ ಸಿದ್ದೇಶ್ವರ ಸ್ವಾಮಿಗಳು ಬಿಜಾಪುರದವ್ರು.
ಹಾ
ನಮಗೂ ಒಂದು ಬಿಜಾಪುರ ಜಿಲ್ಲೆಯಲ್ಲಿ ಸಿದ್ದೇಶ್ವರ ಸ್ವಾಮಿಗಳು ಬೆಳೆದು ನಮ್ಮ ಕಣ್ಮುಂದೆ ನಮಗೆ ಪ್ರವಚನ ಮಾಡ್ಕೊಂಡು ಇದ್ದಿದ್ರಿಂದ ನಮಗೊಂದು ಇನ್ಸ್ಪಿರೇಷನ್ ರೀ ಅವರು.
ಹ್ಮ್
ಮುಂದಿನ ಪೀಳಿಗೆಗೆ ಆಗಲಿ, ಇನ್ನಿತರ ನಮ್ಮ ಮುಂದಿನ ಬರುವಂಥ ಮಕ್ಕಳಿಗೆ ಮೊಮ್ಮಕ್ಕಳಿಗೆಲ್ಲ ಹೆಮ್ಮೆ ರೀ, ಫುಲ್ ಹೆಮ್ಮೆ ಅಂತಲೇ ಹೇಳ್ಬೋದು.
ಹಾ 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 ಹ್ಮ್ ಹ್ಮ್ ಒಂದು ಹೆಮ್ಮೆ ಅಲ್ರಿ? ನೋಡ್ರಿ ಅಲ್ಲಿ.
ಅಲ್ಲಿ ಸ್ಪೀಕರ್ ಇದೆ, ಆ ಸ್ಪೀಕರ್ ಒಳಗಡೆ ನಾ ಏನೇ ಹಾಡು ಹಾಡಿದ್ನಲ್ರಿ, ಆ ಹಾಡೈತಿ. ಈಗ ನೀವೇ ನೋಡಕತ್ತೀರಿ, ಇದೆಲ್ಲವೂ ಕೂಡ ಆ ಸಿದ್ದೇಶ್ವರ ಸ್ವಾಮಿಗಳ ನೆನಪಿನಲ್ಲಿ ಮಾಡಿರುವಂಥ ಒಂದು ಸ್ಮೃತಿವನ ಅಂತ ಹೇಳಿ. ಸುಮಾರು ಒಂದು 270 ಎಕರೆ ಐತಂತ್ರಿ ಇದು. 270 ಎಕರೆ ಒಳಗಡೆ ನೀವು ಅಲ್ಲಿ ನೋಡ್ತಿರ್ಬೋದ್ರಿ, ಕಂಬ ಹಾಕ್ಯಾರ ನೋಡ್ರಿ, ಕಾಣಿಸುತ್ತಾ? ಆ ಬೇಲಿ ಹಾಕ್ಯಾರಲ್ಲ, ಆ ಬೇಲಿ ಒಳಗಡೆ ಒಂದು ಗಾರ್ಡನ್ ಮಾಡ್ಕೊಂಡಾರ. ಆ ಗಾರ್ಡನ್ ಏನಿಲ್ಲ ಅಂದ್ರೆ ಒಂದು 25 ಎಕರೆ ಐತಿ. ಸೊ ಅದಾದ್ಮೇಲೆ ಅಲ್ಲಲ್ಲಲ್ಲಿ ಈ ರೀತಿ ಒಂದಿಷ್ಟು ವ್ಯೂಗಳನ್ನ ನೋಡೋಕ್ಕೋಸ್ಕರ ಆ ಥರ ಜಾಗಗಳನ್ನ ಮಾಡ್ಯಾರ. ಅದಾದ್ಮೇಲೆ ಇಲ್ಲಿ ನೋಡ್ರಿ, I love forest ಅಂತ ಈ ತರ ಅದ. ಎಲ್ಲವೂ ಕೂಡ ಸಿದ್ದೇಶ್ವರ ಸ್ವಾಮಿಗಳ ನೆನಪಿನೊಳಗೆ ಮಾಡ್ಕೊಂಡಾರಿ. ಸುಮಾರು ಒಂದು 270 ಎಕರೆ ಇದೆ ಅಂತ. ನೆಕ್ಸ್ಟ್ ಜೂನ್ ಒಳಗ ಇಲ್ಲಿ ಟಿಕೆಟ್ ಶುರು ಆಗುತ್ತಂತ. ಯಾಕಂದ್ರೆ ಇಲ್ಲಿ ಜಿಪ್ ಲೈನ್, ರೋಪ್ ವೇ ಎಲ್ಲ ಆಗತ್ತಾವಂತ್ರಿ, ನೀವು ನೋಡ್ತಿರ್ಬೋದು. ಸೊ ಮುಂದೆ ಅಂದ್ರೆ ಫ್ಯೂಚರ್ ಒಳಗ ಒಂದ್ ದೊಡ್ಡ ಬೃಂದಾವನ ಆಗೋದೈತಂತ್ರಿ ಇದು. ಸೊ ಎಲ್ಲ ಪ್ರವಾಸಿಗರು ಆಗಿರ್ಬೋದು, ನಾರ್ಮಲ್ ಜನಕ್ಕೆ ಪಿಕ್ನಿಕ್ ಎಲ್ಲ ಹೋಗ್ತಿರ್ತಾರೆ ಆ ಥರ ಜನಗಳಾಗಿರ್ಬೋದು, ಸ್ಕೂಲ್ ಹುಡುಗರು ಮಕ್ಕಳು ಎಲ್ಲರೂ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಮುಂದೆ ಒಂದಿನ ಎಲ್ಲರೂ ಇಲ್ಲಿ ಬರುವಂಗ ಆಗತ್ರಿ. ಆ ಥರ ಮಾಡ್ತಾರ. ಸೊ ಎಲ್ಲ ಕನ್ಸ್ಟ್ರಕ್ಷನ್ ನಡ್ದೈತಿ, ಅಲ್ಲಿ ನೋಡ್ತಿರ್ಬೋದು, ಅಲ್ಲಿ ಕನ್ಸ್ಟ್ರಕ್ಷನ್ ನಡ್ದೈತಿ. ಅದಾದ್ಮೇಲೆ ಒಂದು ಸಣ್ಣ ಬ್ರಿಡ್ಜ್ ಕಾಣಿಸುತ್ತೆ ನೋಡ್ರಿ. ಸೊ ಈ ತರ ಅಲ್ಲಿ ನೆಕ್ಸ್ಟ್ ಅಲ್ಲಿಂದ ಅಲ್ಲಿ ಮುಂದೆ ಎಲ್ಲಿಗೋ ಒಂದು ರೋಪ್ವೇ ಮಾಡತ್ತಾರಂತ್ರಿ. ರೋಪ್ವೇ ಅದಾದ್ಮೇಲೆ ಜಿಪ್ ಲೈನ್. ಸೊ ಈ ತರ ಎಲ್ಲ ಮಾಡಿದ್ರೆ ಜನ ಬಂದೇ ಬರ್ತಾರ್ರಿ. ಮುಂದೆ ಜೂನಕ್ಕಲ್ಲಿ ಎಂಟ್ರಿ ಟಿಕೆಟ್ ಇರುತ್ತಂತ. ಸೊ ಬರ್ರಿ ಅಂತ ಹೇಳ್ಯಾರ ಅವರು. ಒಂದ್ಸಲ ನಾವು ಬರೋಣ್ರಿ ಮುಂದೊಂದಿನ. ಈಗೇನ್ ಈ ಜಾಗ ನೋಡಿದ್ರಿ, ಮುಂದೆ ಒಂದಿನ ಅಂದ್ರೆ ಜೂನ್ ಆದ್ಮೇಲೆ ಎಂಟ್ರಿ ಟಿಕೆಟ್ ಆಗಿರುತ್ತೆ, ಅದಾದ್ಮೇಲೆ ಆಗಿರ್ತಾವಲ್ಲ ಕೆಲಸಗಳು. ಸೊ ಇದೆಲ್ಲವೂ ಕೂಡ ಗೌರ್ಮೆಂಟ್ ಮಾಡ್ತಾ ಇದಾರೆ, ಇದನ್ನ ಎಲ್ಲ ಪೂರ್ತಿ ಗೌರ್ಮೆಂಟ್ ಮಾಡಾಕತ್ತಿರೋದು. ಇವಾಗ ನೋಡಿದಕ್ಕೂ ಮುಂದೆ ನೋಡಿದಕ್ಕೂ ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಹಂಗಾಗಿ ಒಂದ್ ಡಿಫ್ರೆನ್ಸ್ ಇರ್ಲಿ ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಆಡ್ ಮಾಡಿ ನಾನು. ನೇಮ್ ನೋಡಿ ಏನೈತಿ, ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ವೃಕ್ಷೋದ್ಯಾನ ಅಂತ ಹೇಳಿ. ಜನ ಬರ್ತಿರ್ತಾರೆ ಹೆಂಗ ಫೋಟೋ ಶೂಟ್ಗೆ, ವಿಡಿಯೋ ಶೂಟ್ಗೆ, ಆ ಥರ ಸುಮಾರು ಜನ ಬರತ್ತಾರ ಆಲ್ರೆಡಿ ಈಗ.
ಊಟ ಆಗಿ
ಏನೇನು ಮಾಡಿರಿ?
ರೊಟ್ಟಿ ಒಣಗಿ
ಬುತ್ತಿನೇ ಇಲ್ಲಲ್ರಿ, ಬುತ್ತಿ ಇಲ್ಲದ್ರಿ.
ಉಂಡೇರಿ, ಟೈಮ್ ಇಟ್ಟಿದ್ರಿ.
ಈ ಮತ್ತೆ ಎಷ್ಟು ಊಟ ಮಾಡೋದ್ರಿ?
ಸಂಜೆ ಹೊತ್ತು 8ಕ್ಕೆ.
ಎಂಟಕ್ಕೆ ರೀ?
8ಕ್ಕೆ ಸುಸ್ತು ಆಗಲ್ರಿ?
ಹಾಂ,
ಇವಾಗ ಪಾಸು ಆಗಲ್ರಿ. ಮುಂಜಾನೆ ಒಂದು ಹೊತ್ತು, ರಾತ್ರಿ ಒಂದು ಹೊತ್ತು ರೀ,
2 ಹೊತ್ತು 3 ಹೊತ್ತು ಅಂತ.
ಮೂರು ಹೊತ್ತು ಅಂತೀರಿ.
ಎಷ್ಟು ವರ್ಷ ಐತ್ರಿ ಕುರಿ ಕೈಲಿ ಗೊತ್ತು?
ಕೈಲಿ ಕೊತ್ತು ನಾವು ಅರಸರಪ್ಪ ಇಲ್ಲಂದ್ರೆ ಮೀರಿ ಒಂದು 30-35 ವರ್ಷ ಆಯ್ತು.
30-35 ವರ್ಷ ಐತ್ರಿ.
ಹಾಂ
ಆ ಸಣ್ಣ ಹೊಡಿದಕ್ಕೆ ಕಲಿತೀರಿ ನೀವು.
ಹಾಂ,
ನಿಮ್ಮ ದೋಸ್ತರೆಲ್ಲ ಏನು ಮಾಡುತ್ತಾರೆ ಈಗ?
ನಮ್ಮ ದೋಸ್ತರೆಲ್ಲ ಅವರು ಕುರಿ ಕಾಯ್ದು ದನ ಕಾಯ್ದು ಅವರು ಒಕ್ಕಲ್ತನ ಮಾಡೋದು. ಯಾರು ಯಾರು ಸಾಲಿ ಕಲೆ ನೌಕರಿ ಹೋಗ್ಯಾರ, ಯಾರು ಹೋಗೋರು
ನೀವು ಅವಾಗ ಯಾಕೆ ಸಾಲಿ ಇದ್ದೀರಿ ಏನು ಹೆಂಗ್ರಿ ಅವಾಗ? ಯಾರು ಹೋಗ್ಯಾರ ಈಗ ನೌಕರಿ?
ಯಾರು ಹೋಗ್ಯಾರಿ?
ಹೋಗ್ಯಾರ ನಮ್ಮ ದೋಸ್ತರು.
ಅವ್ರು ಯಾರು ಸಿಕ್ಕಾಗ ಹೆಂಗೆ ಮಾಡ್ತಾರೆ, ರಿಯಾಕ್ಟ್ ಹೆಂಗೆ ಮಾಡ್ತಾರೆ ಅದೇ ಹೇಳ್ರಿ ನಮಗೆ.
ಹಾಂ
ನಿಮ್ಮ ದೋಸ್ತರು ಯಾರು ಹೋಗಿರ್ತಾರಲ್ರಿ, ಅವ್ರು ನಿಮ್ಗೆ ಒಂದಿನ ಸಿಕ್ಕರು ಅವಾಗ ಹೆಂಗೆ ಮಾತಾಡ್ತಾರೆ ನಿಮ್ಮ ಸಂಗತಿ ಅವರು?
ಏ ಭಾಳ ಚೆನ್ನಾಗಿ.
ಏ ಮೊದ್ಲಿನ ಥರನ ಬಾರ ದೋಸ್ತ ಹೆಗಲ್ ಮುಖ ಯಾಕೆ ಮಾತಾಡ್ತಾರೆ ಮತ್ತೆ ಹೆಂಗ್ರಿ?
ಹಾಂ ಹಾಂ, ಹಂಗೆ ರೀ, ಹಂಗೆ ರೀ,
ಹಂಗೆ ರೀ, ಮಜಾ ಇರ್ತಲ್ರಿ ಹಂಗಂದ್ರೆ.
ಹಾಂ ಹಂಗೆ ರೀ. ಮಜಾ ಆಗ್ತದೆ. ಅವ PSR ಪೊಲೀಸರ್ ಎಲ್ಲ ಒಳಗೆ.
ಬೇಸ ರೀ.
ಎಷ್ಟು ಮಂದಿ ಇದ್ದೀರಿ ನಿಮ್ಮ ವಾರಿದವ್ರು ಈಗ ನಿಮ್ಮ ಸಂಗಟ ಕುರಿ ಕಾಯೋರಾಗ್ಲಿ ಕೆಲಸ ಮಾಡೋರು?
ಭಾಳ 100 ಮಂದಿ ಇದ್ದೀವಿ ರೀ.
ಯಪ್ಪ, ಎಲ್ಲಿ ಕಲ್ತೀರಿ ಮತ್ತೆ ನೀವು?
ಹಾಂ ರೀ,
ಎಲ್ಲಿ ಕಲ್ತೀರಿ ಸಾಲಿ? ಎಲ್ಲಿ ಕಲ್ತೀರಿ?
ಸಾಲಿ ಎಲ್ಲಿ ಕಲ್ತಿರಿ ನೀವು?
ಸಾಲಿ ಕಲ್ತೀವಿ,
ಇಲ್ರಿ, ಫಸ್ಟ್ ಒಂದನೇ ತರ ಕಲ್ತೀರಿಲ್ರಿ?
ಒಟ್ಟ ಕಲ್ತಿಲ್ರಿ?
ಒಟ್ಟೆ ಸಾಲಿಗೆ ಹೋಗಿಲ್ಲ.
ಮತ್ ನಿಮ್ ದೋಸ್ತರ ಹೆಂಗ್ IPS ಆದ್ರಿ?
ಅವ್ರು ಹಂಗೆ ಹಿಂಗೆ ನೀವು ಹ್ಯಾಂಗೆ ಬಂದ್ರಿ ಹಿಂಗೆ ಅವರು ನಿಮ್ಗತ್ಲೆ ರೀ
ಏ ನಮಗ ದೋಸ್ತ್ ಮಾಡ್ಕೊಂಬಿತ್ರ ಅವರು. ಅಜ್ಜ ಏನ್ ಮಜ್ಜಾ,
ನೋಡೋದಲ್ರಿ.
ನಮಗೆ ದೋಸ್ತರು ಮಾಡ್ಕೊಂಬಿತ್ರ ಅವರು. ಈಗ ಎಷ್ಟು ಕಿಲೋಮೀಟರ್ ಹೋಗ್ತೀರಿ ಕುರಿ ಕಾಯ್ಕೋತ ಹಂಗೆ ಕಂಟಿನ್ಯೂ?
ಒಂದು ಬೇಸಿ ಒಂದು 4 ಕಿಲೋಮೀಟ್ರ್ 4 ಇದು ಹೋಗ್ತೇವೆ ರೀ.
ಹೈಯೆಸ್ಟ್ ಎಷ್ಟು ಕಿಲೋಮೀಟರ್ ಹೋಗಿದೈತ್ರಿ ನಿಮ್ಗೆ?
ಯಾರು
ಹೈಯೆಸ್ಟ್ ಹಿಂಗೆ ಕುರಿ ಕಾಯ್ಕೋತ ಎಷ್ಟು ಕಿಲೋಮೀಟರ್ ದೂರ ಹೋಗಿರಿ ಹಂಗೆ?
ಹಿಂಗೆ ಒಂದು 4 ಕಿಲೋಮೀಟ್ರ್ 5 ಕಿಲೋಮೀಟ್ರ್ ಹಿಂಗೆ ದೂರ ಹೋಗ್ತೇವೆ ರೀ.
ಹಿಂಗೆ ಹೋಗಿ ಮತ್ತೆ ವಾಪಸ್ ಬರ್ತೀರಿ?
ಹಾಂ ರೀ,
ಹೋಗೋ ಟೈಮಿಗೆ ಮೈಸ್ಕೋತ ಹೋಗ್ತೀರಿ, ಬರೋ ಟೈಮ್ ಖುಲ್ಲಾ ಕರ್ಕೊಂಡ್ ಬರ್ತೀರ? ಎರಡು ಮೈಸ್ಕೋತ ಮೈಸ್ಕೋತ
ಮೇಯ್ಸ್ಕೋತೇವೆ, ಮೇಯ್ಸ್ಕೋತೀವಿ ರೀ.
ನೀವು ಮನೆಗೆ ಹೋಗೋ ಟೈಮ್ ಯಾವ್ದ್ರಿ ನಿಮ್ದು?
ನಮ್ಮದು 6 ಗಂಟೆ.
6 ಗಂಟೆ ಹೊಡ್ಕೊಂಡು ಬಿಡುದ್ರಿ.
ಬರಲ್ರಿ ಅವ್ರಿ ಯಾರು ಈಗ ನಮ್ಮಲ್ಲಿ ಬರಲ್ರಿ. ನಾವು ಜನ ತಿಳ್ಕೊಂಡ್ಬಿಡ್ತಾರ ಅವ್ರು, ಇವ್ರು ಏನೋ ಮಾಡತ್ತಾರ ಬರ್ಬಾರ್ದಾರ.
ಏಯಪ್ಪ, ಹಂಗಿಲ್ರಿ ನಮ್ಮ ಕಡೆ. ನಮ್ಮ ಕಡೆ ಆ ಥರ ಇಲ್ರಿ. ನಮ್ಮ ಕಡೆ ಎಲ್ಲರೂ ಬೇಕೇ ಅದಾರ ರೀ. ಅವ್ರ ಮಾಲಕ್ರ ರೀ, ಅವ್ರು ಊರ ಚೇರ್ಮನ್ ರೀ.
ನಿಮ್ಮೂರಿ? ಹಾಂ
ಒಂದು ಕುರಿ ಎಷ್ಟು ಹೋಗ್ತಾವ್ರಿ ಉಣುಗುರಿ?
ಒಂದು ಕುರಿ 20,000.
ಅದರ ಉಣುಗುರಿಗೆ ಈಗ ನಮ್ಮ ಜವಾರಿ ಕುರಿ ಅದಾವಲ್ರಿ, ಎರಡಕ್ಕೆ ಏನು ಡಿಫ್ರೆನ್ಸ್ ರೀ?
ಹ್ಞೂ ಏನು ರೀ?
ಈಗ ನೀವು ಉಣುಗುರಿ ಅದಾವ್ರಿ, ನಿಮ್ಮ ಉಣುಗುರಿಗೆ ಜವಾರಿ ಬರ್ತಾವ ನೋಡ್ರಿ, ಕರಿ ಆಡ್ ಬರ್ತಾವ ನೋಡ್ರಿ, ಅದಕ್ಕೆ ಏನು ಡಿಫ್ರೆನ್ಸ್ ಇದು ಯಾಕೆ ಹೆಚ್ಚು?
ಹಾಂ, ಆಡಿಗೆ ರೀ. ಅದು ಡಿಫೆನ್ಸ್ ಅಂದ್ರೆ ಇದು ದಡ್ಡ, ಇದು ಮೈತವ್ರಿ ಹದಿ ಬಿದ್ದೆವು, ಅವು ಮೈಯಂಗಿಲ್ಲ ರೀ.
ಹಾಂ ಹಾಂ
ಅವು ಕಂಟಿ ಬೇಕು ಯಾವತ್ತು
ಹಾಂ ಹಾಂ ಹಾಂ.
ಹಾಂ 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 ಹಾಂ.
ಹಿಂಗಾದ್ರೆ ತೆಗೆದು ಅದ್ರಿಂದ.
ಈಗ ಕುರಿ ಪರಿ ತೊಗೊಂತಿರ್ತಾರಲ್ರಿ ಈಗ ರೊಕ್ಕೊಟ್ಟ, ಏನ್ ನೋಡಿ ತಗೋಬೇಕ್ರಿ ಅವನ?
ಹಾಂ ರೀ, ಅವ್ರಿ ಅವು ಮೈದು ಮತ್ತು ಅವ್ನು ಎಳಕ್ಕಿದ್ದದ್ದು ನೋಡಿ ಅವು ಚಂದ ಕಾಣಿಸ್ತದೆ.
ಅಲ್ಲಿ ನಡ ಮುಡ್ತಾರಲ್ಲ, ನಡ ಇಲ್ಲಿ ಕಂಡು ನೋಡ್ತಾರನ್ರಿ?
ನಡ ಅಂದ್ರೆ ಕಣ್ಣು ನೋಡ್ತಾರೆ. ಹಾಂ, ಕಣ್ಣು ನೋಡಿ ಅವ್ರು
ಹಾಂ,
ಹೈಯೆಸ್ಟ್ ಈಗ ಎಷ್ಟಕ್ಕೆ ಮಾರೀರಿ
ಹಂಗೆ ಇಲ್ರಿ.
ಅಂದಾಜು ಸುಮ್ಮ?
ಹಂಗೆ 25, 20,000, 25,000, 15,000, ಹಿಂಗೆ 10,000, ಹಿಂಗೆ ಹಿಂಗೆ ಮಾಡ್ತಾರೆ.
ಚಲೋ ಐತ್ರಿ. ಹೆಂಗ ಅನ್ಸತ್ರಿ ಜೀವನ?
ಹಾಂ ರೀ, ಚಲೋ ಅನಿಸ್ತದೆ ರೀ.
ಜೀವನ ಹೆಂಗ ಅನ್ಸತ್ರಿ? ಚಲೋ ಅನ್ಸತ್ರಿ.
ಹಾಂ ರೀ, ಮಕ್ಳು ಅವಲ್ರಿ.
ಮಕ್ಕಳು ರೀ ಎಷ್ಟು ಜನ ಅದಾರಿ?
ಮಕ್ಕಳು 2 ಗಂಡಸು ಮಕ್ಕಳು, 4 ಮಂದಿ ಹೆಣ್ಮಕ್ಳು.
ಓ, 4 ಮಂದಿ ಹೆಣ್ಮಕ್ಳು ರೀ.
ಹಾಂ, 4 ಮಂದಿ ಅಣ್ಣ.
ಹ್ಞೂ ಹಾಂ, ದುಡಿಬೇಕು ರೀ.
ಗಟ್ಟಿ ಜೀವ್ರಿ ನಿಮ್ದು, ದುಡ್ದಿರಿ ಭಾಳ ಹಂಗಂದ್ರ. ಮದುವೆ ಆಗಿದ್ರಿ ಎಲ್ಲಾರ್ದು?
ಹಾಂ, ಮದುವೆ ಆಗ್ಯದ ರೀ.
ಎಲ್ಲಾರ್ದು ರೀ?
ಇಲ್ರಿ, ನಮ್ಮ ತಮ್ಮಗಳ್ದಾಗ್ಯದ, ನನ್ನ ಮಕ್ಕಳನ್ನ ಆಗಿಲ್ಲ ರೀ, ಸಣ್ಣವ್ರು ನಮ್ಮ.
ಏನ್ ಅನ್ಸತ್ರಿ ಜೀವನ ಅಂದ್ರೆ?
ಏ ಚಲೋ ಅನಿಸ್ತದೆ ರೀ, ಮತ್ತೇನು ರೀ, ಅದೇನು ಅನ್ಸಲ್ಲ ರೀ.
ಅಲ್ಲ, ಜೀವನ ಅಂದ್ರೆ ಏನ್ ಅನ್ಸತ್ರಿ ನಿಮ್ಗೆ?
35 ವರ್ಷದ ಜೀವನ ರೀ. ಈಗ ನೀವೆಲ್ಲ ನೋಡಿದೆ ಆಯ್ತು ಎಲ್ಲ.
ಎಲ್ಲಿ 35 ರೀ, ನಾವು 50 ವರ್ಷ ಐತಿ ರೀ ಇದೇ ಮಾಡ್ಕೊತ ಬಂದೀವಿ.
ಈ 50 ವರ್ಷದಾಗ ಹೆಂಗೆ ಅನ್ಸತ್ತೆ ನಿಮಗೆ? ಈಗ ಏನು ಮಾಡಿದ್ರೆ ಚಲೋ, ಏನು ಮಾಡಬಾರ್ದಾಗಿತ್ತು, ಹೆಂಗ್ರಿ ಅನ್ಸತ್ತೆ ನಿಮಗೆ?
ಈಗೆಲ್ಲ ಚಲೋ ಅನಿಸ್ತದೆ ರೀ. ಯಾವಾಗ ಮಾಡ್ಕೋತ ಹೋಗ್ತೇವೆ ಚಲೋ ಅನಿಸ್ತದೆ ರೀ. ನಾವು ಬಿಟ್ಟಂಗೆ ಇದನ್ನ ಅನಿಸ್ತದೆ ಅದು.
ಈಗ ಬ್ಯಾರ್ಯಾರ ಯಾರ್ಯಾರ ಹಿಂಗ್ ಬದುಕ್ಬೇಕಪ್ಪ, ಹಿಂಗ್ ಬದುಕ್ಬಾರ್ದಪ್ಪ ಅಂತ ಹೇಳ್ತಿರಿಲ್ಲ ಯಾವಾಗಾರ? ಹಾ, ಅದೇ ಏನ್ ಹೇಳ್ತೀರಿ ನೀವು ಅಂತ?
ಹಾಂ, ಹೇಳ್ತೇವೆ ರೀ. ದುಡಿಬೇಕು ಉಣ್ಬೇಕಪ್ಪ ಅಂತ ಹೇಳ್ತೇವೆ ರೀ.
ದುಡಿಬೇಕು ಉಣ್ಬೇಕು
ಹ್ಞೂ
ಅರ್ಥ ಆಯಿತು ಅನಿಸುತ್ತೆ.
ಅಷ್ಟೇ.
ಹೌದು, ಶಿಸ್ತು ದುಡಿಬೇಕು, ಉಣಿಬೇಕು, ಶಾಲೆ ಕಲಿಬೇಕು, ಶಾಣೆ ಆಗ್ಬೇಕು, ನೌಕರಿ ಮಾಡ್ಕೋಬೇಕು ಹೇಳ್ತೇವೆ ರೀ.
ಹಾ ಹಾ ಹಾ. ಮತ್ತೆ ಅದ ಕೇಳಿದ್ರಿ, ಬದುಕಂದ್ರೆ ಏನ್ರಿ? ದುಡಿಬೇಕು, ತಿನ್ಬೇಕು, ಚಲೋತ್ನಾಗ ಇರ್ಬೇಕು, ಸುಳ್ಳು ಹೇಳ್ಬಾರ್ದು ಅಂತವೆಲ್ಲ ಇರ್ತಾವಲ್ರಿ.
ಹಾಂ ಹಾಂ, ಇರುದಿಲ್ಲ ರೀ ಅದು.
ಹಾ, ಇದಾಗಿದ್ರಿ ಇವತ್ತಿನ ವಿಡಿಯೋ. ಯಾರ್ಯಾರು ವಿಡಿಯೋನ ಪೂರ್ತಿ ನೋಡಿದ್ರೆ ಎಲ್ರಿಗೂ ಕೂಡ thanks for watching, keep supporting, love you all. And ಇನ್ನೊಂದನ್ನ ಮರಿಬೇಡ್ರಿ, ಯಾವ್ದು ಗೊತ್ತಲ್ರಿ, ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿರಲಿಲ್ಲ ಅಂದ್ರೆ ಮುಲಾಜ ಬೇಡ ಡಿಸ್ಲೈಕ್ ಮಾಡ್ರಿ. ಆ್ಯಂಡ್ ಶೇರ್ ಮಾಡೋದನ್ನ ಮರಿಬೇಡ್ರಿ, ಯಾಕಂದ್ರೆ ಶೇರಿಂಗ್ is caring.